ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕುಟುಂಬವನ್ನು ನಾನೇ ರಕ್ಷಿಸುತ್ತಿರುವಾಗ ನಿನಗೆ ಏನು ಭಯ, ಏನು ಚಿಂತೆ? ನಕಾರಾತ್ಮಕ ಆಲೋಚನೆಗಳು ಬಂದಾಗ ಸಕಾರಾತ್ಮಕ ಆಲೋಚನೆಗಳನ್ನು ತಂದುಕೊಳ್ಳುವ ಪ್ರಯತ್ನವನ್ನು ಮಾಡು. ನಾನಿದ್ದೇನೆ ಎಂದು ಮರೆಯಬೇಡ. ಬಾಬಾ ಎಂದು ಒಮ್ಮೆ ಹೇಳಿದರೂ ಸಾಕು, ನಕಾರಾತ್ಮಕತೆಯನ್ನು ನಾನು ಓಡಿಸುತ್ತೇನೆ. ನೀನು ನನಗೆ ನೀಡಿರುವ ಸೂಚನೆಯ ಪ್ರಕಾರವೇ ನಾನು ನಡೆದುಕೊಂಡಿರುವೆನು. ನಿನಗೆ ಸಂತೋಷವೇ? ಜನರ ಸೇವೆಯಲ್ಲಿ, ಅವರ ಪ್ರೀತಿಯಲ್ಲಿ ನೀನು ನನ್ನನ್ನೇ ಮರೆತರೂ ಅದೇ ನೀನು ನನಗೆ ಮಾಡುವ ಪೂಜೆ, ನನಗೆ ನೀಡುವ ಗೌರವ, ನನ್ನ ಮೇಲೆ ತೋರಿಸುವ ಭಕ್ತಿ. ನಿನ್ನಿಂದ ನಾನು ಮಾಡಿಸುವ ಕೆಲಸದಲ್ಲಿ ನಿನಗೆ ಪುಣ್ಯವೇ ಇರುತ್ತದೆ. ನೀನು ಮಾಡುವ ಕಾರ್ಯಗಳು ನನ್ನ ಕಾರ್ಯಗಳೇ ಎಂದು ತಿಳಿದು ಸಂತೋಷವಾಗಿರು. ನನ್ನ ಮಿತ್ರನೊಬ್ಬ ನಿನ್ನ ಮಿತ್ರನಾಗುತ್ತಾನೆ. ನನ್ನ ಮಾರ್ಗದಲ್ಲಿರುವ ನಿನ್ನನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕೆಂದು ಅಪೇಕ್ಷಿಸಬೇಡ. ನಿನ್ನ ಆಲೋಚನೆಗಳು, ನಿನ್ನ ಮಾತುಗಳು, ನಿನ್ನ ಕಾರ್ಯಗಳು ಯಾರಿಗೂ ಅರ್ಥವಾಗುತ್ತಿಲ್ಲವೆಂದರೆ ಅದೇ ನನ್ನ ಇಚ್ಛೆ ಎಂದು ಅರಿತು ನೀನು ನೀನಾಗಿರು. ಈ ಸಾಯಿಯ ಮಗುವಾಗಿರುವ ನಿನಗೆ ನಿನ್ನ ಅನನ್ಯತೆ ನಿನಗೆ ಸಿಕ್ಕಿರುವ ವರಪ್ರಸಾದವೆಂದು ತಿಳಿದುಕೋ. ನೀನು ನನ್ನ ಅನನ್ಯ, ನೀನು ನನ್ನ ಮಗು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.